ನಮಸ್ಕಾರ ಎಲ್ಲರಿಗೂ. ಇವತ್ತು ಇನ್ಸ್ಟಂಟ್ ಆಗಿರುವಂತಹ ಒಂದು ಮಸ್ತ್ ಆಗಿರುವಂತಹ ಬ್ರೇಕ್ಫಾಸ್ಟ್ ರವೆ ಇಡ್ಲಿ ಅಥವಾ ರವಾ ಮಸಾಲೆ ಇಡ್ಲಿಯನ್ನು ತೋರಿಸ್ಕೊಡಕತ್ತೀವ್ರಿ. ಬಹಳ ಸುಲಭವಾಗಿ ನೀವು ಅತಿ ಕಡಿಮೆ ಸಮಯದಾಗ ರೀ ಮುಂಜಾನೆ ನಾಷ್ಟಕ್ಕೆ ಏನು ಮಾಡುದು ಅಂತೇಳಿ ಯೋಚನೆ ಮಾಡೋ ಜಂಜಾಟ ಇಲ್ದ ಈ ಒಂದು ರೆಸಿಪಿಯನ್ನು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು. ಹೆಂಗಂತೇಳಿ ನಾವು ತೋರಿಸ್ಕೊಡ್ತೀವಿ. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ಮಾಡಿಬಿಡ್ರಿ. ನೋಡಿ, ಮೊದಲಿಗೆ ಏನು ಮಾಡಿದ್ರಿ, ಒಂದು ಕಡಾಯಿ ಒಳಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ರಿ. ಇದರಿಂದ ಇಡ್ಲಿ ಭಾಳ ಚಲೋ ಆಗ್ತಾವ್ರಿ. ಅದಕ್ಕೆ ತುಪ್ಪ ಸ್ವಲ್ಪ ಕಾದಾದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಒಂದು ಸ್ವಲ್ಪ ಗೋಡಂಬಿಯನ್ನು ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಮಾಡಿ ನಾವು ತಕ್ಕೊಂಡ ಇಟ್ಕೊಂಡ್ ಬಿಡ್ನೋರಿ. ಕೆಲಸ ಮುಗೀತಿರೋ ಥರದ ಮತ್ತೆ ಬರ್ತಾವ ಆಮೇಲೆ. ಈಗ ಅದ ತುಪ್ಪದಾಗ ನಾವು ಸಾಸ್ವಿ ಹಂಗೆ ಜೀರಿಗೆ ಅದಾದ ನಂತರ ನಾವು ಸ್ವಲ್ಪ ಇಂಗನ್ನು ಹಾಕ್ಬೇಕಾಕತ್ರಿ. ಇಷ್ಟು ಹಾಕಿದ ಮ್ಯಾಲ್ತ ಏನು ಮಾಡ್ನು ಅಂತಂದ್ರೆ ಕಡಲೆಬೇಳೆ ಆಮೇಲೆ ತ ಉದ್ದಿನ ಬೇಳೆಯನ್ನು ಹಾಕ್ರಿ. ಇವ ಎಣ್ಣೆ ಒಳಗೆ ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕ್ರಿ. ಅದಾದ ನಂತರ ಹಸಿ ಮೆಣಸಿನ್ಕಾಯಿಯನ್ನು ಹಾಕ್ರಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿರಿ. ಅದಾದ ನಂತರ ಇಲ್ಲಿ ನೀವೇನ್ರಿ ಗೋಡಂಬಿಯನ್ನು ತುಣುಕು ತುಣುಕು ಮಾಡಿ ಹಾಕ್ರಿ. ಅದಾದ ನಂತರ ಕರಿಬೇವನ್ನು ಹಾಕ್ರಿ. ನೋಡಿ, ಇಷ್ಟು ಮಾಡಿ ಅದನ್ನು ಸ್ವಲ್ಪ ಫ್ರೈ ಮಾಡಿ. ಈಗ ಒಂದು ಕಪ್ಪಷ್ಟು ನಾವು ಬಾಂಬೆ ರವಾ ಸ್ವಲ್ಪ ದಪ್ಪ ಇರ್ತೈತ್ರಲ್ಲ ಆ ರವಾನ ಹಾಕ್ರಿ. ಕರೆಕ್ಟಾಗಿ ಏನು ಮಾಡಿರಿ, ಇವೆಲ್ಲ ಬೇಳೆ ಆಮೇಲೆ ಏನೇನು ಹಾಕಿದ್ರಲ್ಲ ಅದೆಲ್ಲದರ ಜೊತೆ ಚಲೋತ್ನಾಗೆ ಮಿಕ್ಸ್ ಆಗಿ ನೀವು ಇದನ್ನು ಸ್ವಲ್ಪ ಹೊತ್ತ ಹುರಿಬೇಕಾಕೈತ್ರಿ. ಒಂದು ಎರಡು ಮೂರು ನಿಮಿಷ ಸಣ್ಣ ಉರಿಲೆ ಇಷ್ಟು ಹುರಿರಿ. ಅದಾದ್ಮೇಲೆ ತುಪ್ಪದಾಗ ಅದು ಅರಳಿ ಬಿಟ್ಟಿರ್ತೈತಿ, ನೋಡ್ಬೋದು. ನೀವೀಗ ಏನು ಮಾಡ್ರಿ ಅಂತಂದ್ರೆ ಒಂದು ಬೌಲ್ದಾಗ ಆ ಎಲ್ಲ ರವೆ ಅಥವಾ ರವಾನ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಈ ರವೆ ತಣ್ಣಗಾದ್ಮೇಲೆ ಅದಕ್ಕೆ ಒಂದು ಕಪ್ಪಷ್ಟ ಮೊಸರನ್ನ ಹಾಕ್ರಿ. ಹಾಕಿದ ನಂತರ ಅದಕ್ಕೆ ಮ್ಯಾಲೆ ಒಂದು ಈಟ ನೀರನ್ನು ಸೇರಿಸ್ಬಿಡ್ರಿ. ಇನ್ನು ಮುಂದಕ್ಕೆ ಇದ್ರೊಳಗೆ ನಾವು ಶುಂಠಿಯನ್ನು ಹಾಕೋಣ. ಸ್ವಲ್ಪ ತುರಿದು ಇಟ್ಕೊಂಡಿರಿ. ಶುಂಠಿ ಹಾಕೋದ್ರಿಂದ ಇಡ್ಲಿ ಚಲೋ ಆಗ್ತಾವು, ಅದಕ್ಕೆ ಒಂದು ಇಟ್ಟು ಹಾಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪನ್ನು ನಾವು ಸೇರ್ಸನು. ಇದು ಆದ ನಂತರ ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕೊಂಡು ರೀ. ಅಷ್ಟಾದ್ಮೇಲೆ ತ ಇದನ್ನು ಒಮ್ಮೆ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ನೀರು ಹಾಕೋಕ್ಕಿಂತ ಮೊದಲನ ಚಲೋತ್ನಾಗಿ ಮೊಸರು ಜೊತೆ ಬರೋಬ್ಬರಿಯಾಗಿ ಅದು ಕೂಡ್ಕೊಲಿ. ಅದು ಆದ ನಂತರ ಮ್ಯಾಲೆ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟೇ ನೀರು ಹಾಕ್ರಿ. ಒಂದು ಅರ್ಧ ಕಪ್ಕಿನ ಕಡಿಮೆ ಅಷ್ಟು ನೀರು ಹಿಡಿತಾವೆ ಸಾಕ್ರಿ. ಇಷ್ಟು ಮಾಡಿ ನೀವು ಈ ಒಂದು ರವೆ ಏನು ಪೂರ್ತಿಯಾಗಿ ನಾವು ಈಗ ಇಡ್ಲಿ ಮಾಡಕ್ಕೆ ಬೇಕಾಕೈತಿಲ್ಲ ಹಿಟ್ಟು ಆ ರೀತಿಯಾಗಿ ತಯಾರು ಮಾಡ್ಕೊಳ್ಬೇಕ್ರಿ. ಸ್ವಲ್ಪ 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 ಹಾಕ್ರಿ, ಒಮ್ಮೆ ಭಾಳ ಸಾಕ್ಬೇಡ್ರಿ. ನೀರ ಎಷ್ಟು ಬೇಕೋ ನೋಡ್ಕೊಂಡು ನಿಮ್ಗೆ ವಿಡಿಯೋದಾಗ ಯಾವ ರೀತಿ ಕಾಣತೈತಿಲ್ಲ ಆ ರೀತಿಯಾಗಿ ಬರ್ಬೇಕ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ, ಇದ್ರಾಗ ಸ್ವಲ್ಪ ಭಾಳ ಅಟ್ಟನ ನಾವು ಕೊತ್ತಂಬರಿಯನ್ನು ಹಾಕಾಕತ್ತೀವಿ. ಕೊತ್ತಂಬರಿ ಧಾರಾಳ ಮನಸ್ಸಿಂದ ಹಾಕ್ರಿ, ಚಲೋ ಆಗ್ತೈತಿ, ಭಾಳ ಮಸ್ತ್ ಆಗ್ತಾವ್ರಿ ಅವು ಇಡ್ಲಿ, ಗೊತ್ತಾತಿಲ್ಲ. ಈಗ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಬಿಡ್ನು, ತಿಳಿತಿರಲ್ಲ. ಒಂದು ಬರೋಬ್ಬರಿಯಾಗಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ಮಾಡ್ಬೋದು, ಇಲ್ಲ ನೀವು ಇನ್ಸ್ಟಂಟಾಗಿ ಮಾಡ್ತಂದ್ರೆ ಅವಾಗೂ ಮಾಡ್ಬೋದು ರೀ, ತಿಳಿತಿರಲ್ಲ. ಯಾವಾಗ ಬೇಕೋ ಅವಾಗ ನೀವು ಇಡ್ಲಿಗಳನ್ನ ಮಾಡ್ಬೋದು ರೀ. ನಾವು ಈ ಇಡ್ಲಿ ಮಾಡಾಕ ಯಾವ್ದು ಬೇಕಾದ ಪಾತ್ರೆ ತಗೋರಿ. ಇಡ್ಲಿ ಪಾತ್ರೆದಾಗ ಮಾಡ್ತಂದ್ರೆ ಅದ್ರಾಗ ರೀ, ಅಥವಾ ತಟ್ಟೆ ಇಡ್ಲಿ ಪ್ಲೇಟ್ದಾಗ ಮಾಡ್ತಂದ್ರೆ ಅದ್ರಾಗೂ ಮಾಡ್ಕೊಳ್ಬೋದು ರೀ. ಆ ಗೋಡಂಬಿ ಏನು ಫಸ್ಟಿಗೆ ನಾವು ತುಪ್ಪದಾಗ ಫ್ರೈ ಮಾಡಿಟ್ಟಿದ್ದೀವಲ್ಲ ಅವ್ನ ತೆಳಗೆ ಹಾಕಿ ಮೇಲೆ ಈ ಒಂದು ಬ್ಯಾಟ್ರನ್ನು ನೀವು ಇಡ್ಲಿ ಮಾಡೋಕೆ ಹಾಕಬೇಕಾಕೈತ್ರಿ, ತಿಳಿತಿರಲ್ಲ. ಈ ರೀತಿಯಾಗಿ ನೀವು ಆರಾಮ್ ಸರಿಯಾಗಿ ಅವನ್ನ ಸ್ಟೀಮ್ ಮಾಡಿ ತೆಗೆದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಇನ್ಸ್ಟಂಟ್ ಆಗಿರುವಂತಹ ರವೆ ಮಸಾಲ ಇಡ್ಲಿ ಅಥವಾ Masala Rave Idli ಭಾಳ ಮಸ್ತಾಗಿ ಬರ್ತಾವ್ರಿ. ತಿಳಿತಿರಲ್ಲ? ಈಗ ನೋಡಿ ಏಕದಮ್ ಚಂದ ಕಾಣತ್ತಾವ ನೋಡಾಕ್ರಿ. ಆಮೇಲೆ ತ ನೀವು ಬೇಕಂತಂದ್ರೆ ಚೆಕ್ ಮಾಡ್ಕೋಬೋದ್ರಿ ಒಂದು ಟೂತ್ ಪಿಕ್ಕಿಂದ. ಇನ್ನು ಒಂದು ಅದಕ್ಕೊಂದು ಮಸ್ತಾಗಿರುವಂತಹ ಚಟ್ನಿ ಅಂತಂದ್ರೆ ಒಂದು ಪಾಣಗ ಎಣ್ಣಿಕಾಯಿ ಹಾಕಿಟ್ಟ, ಎಣ್ಣಿಕಾದ ನಂತರ ಜೀರಿಗೆ, ಆಮೇಲೆ ತ ಉಳ್ಳಾಗಡ್ಡಿ ಒಂದು ಮೀಡಿಯಮ್ ಸೈಜ್ ಇಲ್ಲ ಸಣ್ಣ ಸೈಜ್ ಉಳ್ಳಾಗಡ್ಡಿ ರೀ. ಅದಕ್ಕೆ ಈ ಒಣ ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹಾಕ್ರಿ. ಹಾಕಿದಾದ್ಮೇಲೆ ತ ಬೆಳ್ಳುಳ್ಳಿನೂ ಹಾಕಿದ್ದೀವಿ. ಇನ್ನು ಇಲ್ಲಿ ಈ ಟೊಮೆಟೊನ ಹಾಕ್ರಿ. ಟೊಮೆಟೊ ಹಾಕಿದ ನಂತರ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿರಿ. ಆಮೇಲೆ ಅಂದ್ರೆ ಫ್ರೈ ಆಗ್ತಾವೆ. ಅದಕ್ಕೆ ಒಂದೀಟ ಉಪ್ಪನ್ನು ಹಾಕಿದ್ರಿ ಅಂತಂದ್ರೆ ಅವು ಜಲ್ದಿ ಸಾಫ್ಟ್ ಆಗಿಬಿಡ್ತಾವೆ ರೀ. ಇಷ್ಟ ನೀವು ಮಾಡಬೇಕಾಗಿರೋದು. ಇದಾದ ನಂತರ ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿ ಅದಕ್ಕೆ ಕೊಬ್ಬರಿ ಮತ್ತು ಕೊತ್ತಂಬರಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದಂಗೆ ಮಾಡಿ ನೀವು ಆ ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಎಟ್ಟು ಬೇಕು ನೋಡ್ಕೊಂಡು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ರಿ. ಸೇರಿಸಿ ಗರ್ರನಿಸಿ ತಗೊಂಡು ಬರ್ರಿ. ಚಟ್ನಿ ಸಿಂಪಲ್ಲಾಗಿ ಭಾಳ ಮಸ್ತ್ ರುಚಿಯಾಗಿರುವಂತಹ ಚಟ್ನಿ ಬರ್ತೈತ್ರಿ. ಏಕದಮ್ ಪದ್ಧತಿ ಇರ್ತೈತಿ, ಒಮ್ಮೆ ಟ್ರೈ ಮಾಡಿ. ಮ್ಯಾಲ ಒಂದಿಟ್ಟು ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿರಿ ಅಂದ್ರೆ ಮಿಕ್ಸರ್ ಜಾರ್ದಾಗ ನೀರು ಹಾಕಿ ಇಲ್ಲಿ ಹಾಕಿಬಿಡ್ರಿ. ಇನ್ನು ಇದಕ್ಕೊಂದು ಮತ್ತೆ ಸರಳ ಆಗಿರುವಂತಹ ಒಗ್ಗರಣೆ ಅಂತಂದ್ರೆ ಒಂದು ಈಟ ಎಣ್ಣೆ ಕಿಟ್ಟ ಅದಕ್ಕೆ ಸಾಸ್ವಿ, ಆಮೇಲೆ ತ ಈ ಒಣ ಕೆಂಪು ಮೆಣಸಿನ್ಕಾಯಿಯನ್ನು ಹಾಕ್ರಿ. ಸಣ್ಣಗೆ ಹಾಕ್ರಿ ನಡಿತೈತಿ. ಅದಾದ ನಂತರ ಕರಿಬೇವು ಒಂದು ಸ್ವಲ್ಪ ಹಾಕಿ ನೀವು ಒಗ್ಗರಣೆಯನ್ನು ಕೊಟ್ಟುಬಿಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಸರಳ ಆಗಿರುವಂಥ ಒಂದು ಒಗ್ಗರಣೆಯಿಂದ ಆ ಚಟ್ನಿ ರುಚಿ ಇನ್ನೂ ಡಬಲ್ ಆಗ್ತೈತ್ರಿ. ರವೆ ಇಡ್ಲಿನೂ ಅಟ್ಟ ಚಂದಂಗೆ ಬಂದವು, ಭಾಳ ಮಸ್ತ್ ರೀ. ಒಳಗೆ ಪರ್ಫೆಕ್ಟಾಗಿ ಕುಕ್ ಆಗಿರ್ತಾವೆ, ಸ್ಟೀಮ್ ಆಗಿರ್ತಾವೆ ರೀ, ನೋಡ್ಬೋದು ನೀವು. ಹಂಗಾದ್ರೆ ಈ ಒಂದು ದಿಢೀರಾಗಿರುವಂತಹ ಮಸಾಲ ರವೆ ಇಡ್ಲಿಯನ್ನು ನೀವು ತಪ್ಪಲಾರ್ದ ಟ್ರೈ ಮಾಡ್ಕೋತೀರಿ. ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ತೀರಿ ಅಂತ ಹೇಳಿ ಭಾವಿಸ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.